ಈ ಪೀಠ ಹುಟ್ಟಿದ ಮೇಲೆ ಕಳೆದ 15 ವರ್ಷಗಳಿಂದ ಹೋರಾಟದಲ್ಲಿ ಯಾರ್ಯಾರು ಅನ್ಯಾಯ ಆಗಿದೆ, ನಾವು ಸಮಸ್ತ ವೀರಶೈವ ಲಿಂಗಾಯತ ಸಮಾಜದ ಜೊತೆಗೆ ಅನ್ಯಾಯವಾಗಿರುವಂಥ ಎಲ್ಲ ಉಪ ಸಮಾಜದವ್ರಿಗೂ ಸಹಿತ ಅದಕ್ಕೆ ಮೀಸಲಾತಿ ಕೊಡಬೇಕು ಅನ್ನೋಂಥ ಹೋರಾಟ ಇಟ್ಕೊಂಡು ನಾವು ಹೋರಾಟ ಮಾಡಿದ್ವಿ. ಆದರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ನಾವು 2D ಮಾಡಿದ್ದೀವಿ. ಅವತ್ತೇನು ಹೇಳಿದರು ಕಾಂಗ್ರೆಸ್ನವರು ಮತ್ತು ನಮ್ಮ ಪಂಚಮಸಾಲಿ ಪೀಠದ ಪೂಜ್ಯರು, ನಮಗೆ 2D ನಾವು ಒಪ್ಪೋದಿಲ್ಲ, ಅದ್ರ ಸಲುವಾಗಿ ನಾವು ಇವತ್ತಿಂದ ಇವತ್ತನೇ ನೀವು ಅದನ್ನು ನಮಗೆ 2A ಮಾಡಿಕೊಟ್ರೆ ನಾವು ಈ ಹೋರಾಟವನ್ನು ಕೈ ಬಿಡ್ತೀವಿ, ಇಲ್ಲ ಅಂದರೆ ನಾವು ವಿಧಾನಸೌಧವನ್ನು ಮುತ್ತಿಗೆ ಹಾಕ್ತೀವಿ ಅನ್ನೋಂಥ ಮಾತನ್ನು ಅವ್ರು ಹೇಳಿದರು. ಆದರೆ ನಾವು ಭಾಳ ವಿನಂತಿ ಮಾಡಿದ್ದೆ. ಅವತ್ತು ನಾನು CC ಪಾಟೀಲರು ಮತ್ತು ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಮಿನಿಸ್ಟರ್ ಆಗಿ ಬೊಮ್ಮಾಯಿ ಅವರು ಕೂಡಿ ಅಲ್ಲಿ ವಿನಂತಿಯನ್ನು ಮಾಡ್ಕೊಳ್ಳೋಕೆ ಬಂದೀವಿ. ಇವತ್ತೇ ನೀವು ಆರ್ಡರ್ ತಂದು ಕೊಡಬೇಕು, ಇಲ್ಲಾಂದ್ರೆ ನಾವು ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಅಂತ. ನಾವು ಭಾಳಷ್ಟು ಕಳಕಳಿಯಿಂದ ಬೇಡಿದ್ರು ಸಹಿತ 3 ತಿಂಗಳು ಟೈಮ್ ಕೊಡಲಿಲ್ಲ ಅವರು. ಅಲ್ಲಿ ಮುತ್ತಿಗೆ ಹಾಕುವಂಥದ್ದು ನಡೀತು. ಅವಾಗ ಮತ್ತೆ ಅವರೆಲ್ಲ ಪೊಲೀಸರು ಅದನ್ನು ತಡೆದು ಹೊರಗಡೆ ಹಾಕಿದರು. ಅವಾಗ ಒಂದ್ಸಲ ಮತ್ತೆ ಈ ಸರ್ಕಾರ ಬೆಳಗಾವದಲ್ಲಿ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಒಂದು ಲಕ್ಷಾಂತರ ಜನ ಕೂಡಿಸಿ ಒಂದು ಹೋರಾಟವನ್ನು ಮಾಡಿದರು. ಆ ಹೋರಾಟದ ನೇತೃತ್ವವನ್ನು, ಸಾನ್ನಿಧ್ಯವನ್ನು ಕೂಡಲ ಸಂಗಮದ ಸ್ವಾಮೀಜಿಯವರು ತಗೊಂಡಿದ್ದರು. ಆ ಸಂದರ್ಭದಲ್ಲಿ ನಾನು ಮಂತ್ರಿಯಾಗಿ ಅಟೆಂಡ್ ಆಗಿದ್ದೆ. ಆವಾಗ ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿರುವಂಥ ಸಹೋದರಿ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು ಅವತ್ತವರು ಶಾಸಕರಾಗಿದ್ದರು. ಆ ಸಂದರ್ಭದಲ್ಲಿ ಅವ್ರು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು, ಅಣ್ಣ ಇವತ್ತು ನಿಮ್ಮ ಸರ್ಕಾರ ಇದೆ, ನಮ್ಗೆ 2D ಒಪ್ಪಿಗೆ ಇಲ್ಲ, ನೀವು 2A ಮಾಡಿಕೊಡ್ಬೇಕು, ನಿಮ್ಮ ಕೈಲಿ ಆದ್ರೆ 2A ಮಾಡಿದ್ರಿ ಅಂದ್ರೆ ನಾ ಬೆಳಗಾವಿ ಕುಂದ ತಂದು ಸಮಾಜದ ಬಂಧುಗಳನ್ನು ಕರ್ಕೊಂಬಂದು ನಿಮಗೆ ನೀವು ಇದ್ದಲ್ಲೇ ಬಂದು ಸನ್ಮಾನ ಮಾಡ್ತೀನಿ. ಒಂದು ವೇಳೆ ನಿಮ್ಗೆ ಆಗಿಲ್ಲ ಅಂದರೆ ನೀವು ನನಗೆ, ನಾವು ನಮ್ಮ ಸರ್ಕಾರ ಬಂದ ಮೇಲೆ ಕೇವಲ 3 ತಿಂಗಳಲ್ಲಿ ನಾನು 2A ಮಾಡಿಕೊಡ್ತೀನಿ, ಆವಾಗ ನೀವು ಒಂದು ಜೊತೆ ಬಂಗಾರದ ಬಳೆಯನ್ನು ತಂದು ನಮ್ಮ ಸಮಾಜದ ಹಿರಿಯರ ಮುಂದೆ ನನಗೆ ಸನ್ಮಾನ ಮಾಡಬೇಕು ಅನ್ನೋಂಥದ್ದನ್ನು ಓಪನ್ ಚಾಲೆಂಜನ್ನು ಬೆಳಗಾವದಲ್ಲಿ ಅವ್ರು ಹೇಳಿದರು. ಅದರಲ್ಲಿ ಸಾನ್ನಿಧ್ಯನೇ ಕೂಡಲ ಸಂಗಮ ಸ್ವಾಮೀಜಿ ಅವರಿದ್ದರು. ನಾನು ಒಂದು ಮಾತನ್ನು ಕೇಳ್ತಾ ಇದ್ದೇನೆ, ನಾವು ಜಾತಿ ಕಾಲಂದಲ್ಲಿ ಸೇರಿಸುವಂಥದ್ದು ಮಾಡಿದ್ದೀವಿ ಮತ್ತು 2D ಮಾಡಿ ಕೊಡೋದ್ರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ನೀವು ಇದನ್ನು ಒಪ್ಪಿಲ್ಲ ಅಂದ್ರಿ. ಅಮ್ಮ ನಾನು ಕೇಳ್ತೀನಿ, ಸರ್ಕಾರ ಬಂದು ಎಷ್ಟು ದಿವಸ ಆಯಿತು? 3 ತಿಂಗಳ ತನಕ ನಾವೇನು ಮಾತಾಡಿಲ್ಲ ನಿಮಗೆ. ನೀವೇ ಹೇಳಿದ್ದು 3 ತಿಂಗಳು, ನಾವು 3 ತಿಂಗಳು ಬೇಡದಾಗ ನೀವು ಕೊಟ್ಟಿಲ್ಲ. ಅವತ್ತು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ 6 ತಿಂಗಳಾಯಿತು. 6 ತಿಂಗಳಾದಾಗ ನಿಮ್ಗೆ ಸಾಕಷ್ಟು ಎಲ್ಲೆಲ್ಲಿ ನೀವು ಭೇಟಿಯಾಗಿದ್ದೀರಿ. ಅವಾಗ ನಾವು ಹೇಳ್ಕೊತಿದ್ದೀವಿ ನಿಮಗೆ, ಸ್ವಾಮೀಜಿ ಅವ್ರಿಗೆ ಹೇಳಿದ್ದೀವಿ, ಸ್ವಾಮೀಜಿ ಅವರೇ ನೀವು ಕಾಂಗ್ರೆಸ್ಸಿನ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಿ, ನಾವಿದ್ದಾಗ ಹೋರಾಟವನ್ನು ಮಾಡಿದಿರಿ, ಇವತ್ತು ನೀವೇನೂ ಬಾಯಿನೇ ಬಿಡ್ತಾ ಇಲ್ಲ. ಅದ್ರ ಸಲುವಾಗಿ ಇವತ್ತು 1 ವರ್ಷ ಆಗಿದೆ.
ನೀವು ಪಂಚಮಸಾಲಿ ಸಮಾಜಕ್ಕೆ ಮತ್ತು ಇನ್ನುಳಿದ ಸಮಾಜಕ್ಕೆ ಕಳ್ಕಳಿದ್ರೆ ಇವತ್ತಿಂದ ಇವತ್ತು ನೀವು ರಾಜೀನಾಮೆ ಕೊಡಿ. ಯಾಕಂದ್ರೆ ವೀರಶೈವ ಲಿಂಗಾಯತ ಪಂಚಮಸಾಲಿಗೆ 2A ಮಾಡಿಕೊಡ್ತೀನಿ ಅನ್ನೋಂಥ ಮುಗಿ ತುಪ್ಪ ಹಚ್ಕೊಂಡು ಅದನ್ನು ಓಟ್ ಹಾಕ್ಸ್ಕೊಂಡು ಬಂದಿರಿ. ಇವತ್ತೇನು ಹೇಳ್ತೀರಿ? ಒಂದು ವರ್ಷ ಆದ್ರೂ ಏನು ಬಾಯಿ ಧ್ವನಿನೇ ತೆಗಿಲಿಕ್ಕೆ ತಯಾರಿಲ್ಲ.
ಇದು ಕಾಂಗ್ರೆಸ್ನ ಪ್ರಾಯೋಜಿತ ಹೋರಾಟ ಆಗಿತ್ತು ಅಂದಂಗೆ.
ಅದನ್ನು ನಾನು ಹೇಳಿಕೊಂಡಿದ್ದೀನಿ. ಅವತ್ತೇನು ನೀವು ಹೋರಾಟ ಮಾಡಿ ಮುಂಚೂಣಿಯಲ್ಲಿ ಇದ್ದೀರಿ ಅನ್ನುವಂಥದ್ದು ನಿಮ್ಮ ಸ್ವಾರ್ಥ ರಾಜಕಾರಣ ಸಲುವಾಗಿ, ಓಟ್ ತೆಗೆದುಕೊಳ್ಳೋ ಸಲುವಾಗಿ ನೀವು ಮಾಡಿದ್ದೀರಿ. ಆದರೆ ಇವತ್ತಿಗೂ ನೀವು ಆ ಯಾವುದೇ ರೀತಿಯಿಂದ ಸಮಾಜಕ್ಕೆ ಅನುಕೂಲ ಆಗುವಂಥದ್ರ ಕಡೆ ನೀವು ಯಾವುದೇ ಡಿಸಿಷನ್ ತೊಗೊಂಡಿಲ್ಲ. ನಿಮ್ಮ ನಿಜವಾಗಿಯೂ ಸಹಿತ ನೀವೇನು ಹಿಂದೆ ಮಾತಾಡ್ತಿದ್ದೀರಿ, ನಮ್ಮ ಮೈಯಲ್ಲಿ ಕಿತ್ತೂರು ಚೆನ್ನಮ್ಮನ ರಕ್ತ ಹರಿತಿದೆ ಅನ್ನುವಂಥದ್ದಿದ್ರೆ ಆ ರಕ್ತ ಹರಿಯೋದಕ್ಕೆ ನಿಜನೇ ಆಗಿತ್ತು ಅಂದರೆ ಇವತ್ತು ನೀವು ರಾಜೀನಾಮೆ ಕೊಟ್ಟು ಹೋರಾಟ ಮಾಡಿ 2A ಮಾಡಿಸ್ಕೊಡ್ರಿ. ನಾನು ಒಂದು ಜೊತೆ ಬಂಗಾರದ ಬೆಳೆ ಅಲ್ಲ, 1 ಕೆಜಿ ಬಂಗಾರದ ಆಭರಣಗಳನ್ನು ಮಾಡಿಸಿ ಹತ್ತಾರು ಸಾವಿರ ಸಮಾಜದ ಬಂಧುಗಳನ್ನು ಕರೆಸಿ ನಿಮ್ಗೆ ಸನ್ಮಾನ ಮಾಡಿ.